ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಇನ್ನು ದೀಪಾವಳಿಯ ಹಬ್ಬದ ಆಚರಣೆಯನ್ನು ಮುಗಿಸಿದಿರಾ? ಅಂದರೆ ಮೊದಲನೆಯ ಕಾರ್ತೀಕ ಮಾಸದ ಗುರುವಾರಕ್ಕೆ ಇವತ್ತು ನಾವು ಕಾಲಿಟ್ಟಿದ್ದೀವಿ. ಇವತ್ತಿನ ದಿನ ಒಂದು ಅನುಷ್ಠಾನವನ್ನು ಹೇಳ್ತಾ ಇದ್ದೀನಿ. ಇವತ್ತಿನ ದಿನ ಸಂಜೆ ಶುರು ಮಾಡ್ಬೋದು, ರಾತ್ರಿ ಹತ್ತುವರೆಗೂ ಕೂಡ ಶುರು ಮಾಡ್ಬೋದು. ಅಂದರೆ ಹತ್ತುವರೆಗೂ ಕೂಡ ಬಾಬಾರವರ ಅಂದರೆ ಶಿರಡಿಯಲ್ಲಿ ಒಂದು ಆರತಿ ನಡೆಯುತ್ತೆ. ಈ ಸಮಯದಲ್ಲೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ನಾನಿವತ್ತು ತಿಳಿಸ್ತಾ ಇರುವ ಒಂದು ಸಂಕಲ್ಪದ ಪರಿಹಾರದ ಸೇವೆಯನ್ನು, ಇದು ನಾನು ಹೇಳ್ತಾ ಇರುವ ಈ ಸಂಕಲ್ಪದ ಸೇವೆ ಎಷ್ಟರ ಮಟ್ಟಿಗೆ ಕೆಲವರ ಜೀವನದಲ್ಲಿ ಒಂದು ಭಿನ್ನವಾದ ಒಂದು ಅನುಭವಕ್ಕೆ ಸಾಕ್ಷಿಯಾಗಿದೆ ಅಂದರೆ, ಜೀವನದಲ್ಲಿರುವ ಅನೇಕ ರೀತಿಯ ಕಷ್ಟ ಕಾರ್ಪಣ್ಯಗಳಿಂದ ನಿವೃತ್ತಿ ಹೊಂದಿದ್ದಾರೆ. ಅಂದರೆ ಪುಣ್ಯದ ಒಂದು ಪ್ರಮಾಣವನ್ನು ಹೆಚ್ಚಿಸ್ಕೊಂಡಿದ್ದಾರೆ. ಪುಣ್ಯದ ಪ್ರಮಾಣ ಅಂದರೆ ಹೇಗೆ ಅಂದರೆ, ಒಳ್ಳೆಯದನ್ನು ಬಯಸೋದಾಗಿರ್ಬೋದು, ಒಳ್ಳೆಯದನ್ನು ಮಾಡೋದಾಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತಗಳಾಗಿರ್ಬೋದು, ಈ ಎಲ್ಲ ಆಚರಣೆಗಳು, ದೀಪಾರಾಧನೆ ಆಗಿರ್ಬೋದು, ಈ ಎಲ್ಲ ಆಚರಣೆಗಳು ನಮ್ಮನ್ನು ಸದೃಢವಾಗಿಸೋದ್ರ ಜೊತೆಗೆ ನಮ್ಮ ಒಂದು ಪುಣ್ಯದ ವೃದ್ಧಿಯನ್ನು ಮಾಡಿಕೊಡ್ತವೆ. ಆ ಪುಣ್ಯದ ವೃದ್ಧಿ ಯಾವಾಗ ಕೆಲಸ ಮಾಡುತ್ತೆ ಅಂದರೆ, ನಮಗೆ ಏನಾದರೂ ಒಂದು ಬೇಗನೆ ಕೆಲಸ ಕಾರ್ಯ ಆಗಬೇಕು, ಒಂದು ವಿವಾಹ ಆಗಬೇಕು, ಸಂತಾನ ಆಗಬೇಕು, ಹಾಗೆ ಕೆಲಸ ಸಿಗಬೇಕು, ನಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ಕೆಲವು ಬದಲಾವಣೆ ಆಗಬೇಕು, ಈ ರೀತಿಯಾಗಿ ಮನುಷ್ಯನಿಗೆ ಒಂದಲ್ಲ ಒಂದು ಬಯಕೆಗಳು ಇದ್ದೇ ಇರ್ತವೆ. ಆಗ ಈ ಪುಣ್ಯದ ಗಂಟು ನಮಗೆ ಕೆಲಸಕ್ಕೆ ಬರುತ್ತೆ. ಹಾಗಾಗಿ ನಾವು ಯಾವಾಗಲೂ ನಮ್ಮ ಜೀವನದಲ್ಲಿ ನಾವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಅಂದರೆ ಒಂದು ಸೇವೆ ಆಗಿರ್ಬೋದು, ಒಂದು ದಯೆ ಆಗಿರ್ಬೋದು, ಒಂದು ಕರುಣೆ ಆಗಿರ್ಬೋದು, ಒಂದು ಪ್ರೇಮದ ಬೀಜವನ್ನು ನಾವು ಬಿತ್ತುತ್ತಾನೆ ಇರಬೇಕು.
ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದುವ ಶ್ರಮ ಅಂತೂ ಪಡಲೇಬೇಕು.
ಈ ಬೀಜ ಒಂದಲ್ಲ ಒಂದು ದಿನ ಫಲವಾಗಿ ನಮ್ಮ ಕೈ ಸೇರಿಯೇ ತೀರುತ್ತೆ. ಖಂಡಿತವಾಗಿಯೂ ಯಾವುದೂ ಕೂಡ ಶ್ರಮ ಇಲ್ಲದೆ ಇಲ್ಲಿ ಏನೂ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಶ್ರಮ ಪಟ್ಟ ಕೆಲಸದಲ್ಲಿ ನಮಗೆ ಖಂಡಿತವಾಗಿಯೂ ಅದರದ್ದೇ ಆದ ಫಲ ವಿಭಿನ್ನವಾದ ರೀತಿಯಲ್ಲಿ, ವಿಭಿನ್ನವಾದ ಸಮಯದಲ್ಲಿ ಸಕಾಲಕ್ಕೆ ನಮ್ಮನ್ನು ಬಂದು ಸಹಾಯದ ರೂಪದಲ್ಲಿ ರಕ್ಷಣೆ ಮಾಡುತ್ತೆ. ಅಂದರೆ ಬಾಬಾರವರ ಜೊತೆಗಿನ ನಮ್ಮ ಈ ಪಯಣ ಇದೆಯಲ್ಲ, ಇದು ನಮ್ಮನ್ನು ಇಷ್ಟರ ಮಟ್ಟಿಗೆ ಸಮರ್ಥರನ್ನಂತೂ ಆಗಿಸ್ತಾ ಇದೆ ಸ್ನೇಹಿತರೆ. ಅಂದರೆ ಗುರುವಿನ ದಯೆ ಇಲ್ಲದೆ ನಮ್ಮ ಜೀವನದಲ್ಲಿ ನಾವೇನೂ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವರ ದಯೆ ಇದ್ರೇ ಭಗವಂತನ ದಯೆ ನಮಗೆ ಅನಾಯಾಸವಾಗಿ ಪಡ್ಕೊಳ್ಳೋಕ್ಕೆ ಸಾಧ್ಯವಾಗೋದು. ಜೀವನದಲ್ಲಿ ಕೆಲವೊಮ್ಮೆ ಎಂತಹ ಕ್ಷಣಗಳು ಬರ್ತವೆ ಅಂದರೆ, ಜೀವನದಲ್ಲಿ ಎಲ್ಲ ಮುಗ್ದೇ ಹೋಯಿತು, ಇನ್ಯಾವ ದಾರಿಯೇ ಉಳಿದಿಲ್ಲ, ಎಲ್ಲ ದಿಕ್ಕು ದಾರಿ ಮುಚ್ಚಿದವೆ, ಪ್ರತಿ ಕನಸುಗಳು ಮುರಿದು ಹೋದವು, ನಾನು ಅನ್ಕೊಂಡಿದ್ದು ನಡೀಲೇ ಇಲ್ಲ. ಇಂತಹ ಸಮಯದಲ್ಲಿ ನಮ್ಮ ಹಣೆಯ ಬರಹವನ್ನು ನಾವೇ ಬೈಕೊಳ್ತೀವಿ, ಹಾಗೆ ಅದಕ್ಕೆ ಕಾರಣರಾದವರನ್ನೂ ಕೂಡ ಬೈತೀವಿ, ಹಾಗೆ ಹಾಗೆ ನಮ್ಮ ಭಾಗ್ಯಕ್ಕೆ ಕೆಲವು ಬಾರಿ ಪರಿಸ್ಥಿತಿ ಸಮಸ್ಯೆಗಳಿಗೆ ಕೂಡ ಬೈಕೊಳ್ತೀವಿ ಅಲ್ವಾ? ಆದರೆ ನಿಜವಾದ ಸತ್ಯ ಏನಂದ್ರೆ, ಇಂತಹ ಸಮಯವೇ ನಮ್ಮ ಜೀವನದ ಹೊಸ ಪ್ರಾರಂಭಕ್ಕೆ ದಾರಿಯಾಗಿರುತ್ತೆ.
ಅಂತಹ ದಾರಿ ನಮಗೆ ಗುರುವಿನಿಂದ ಸಿಗುತ್ತೆ. ಆಕಸ್ಮಿಕವಾಗಿ ಗುರುವಿನ ಶರಣದಲ್ಲಿ ಹೋಗೋದು, ಯಾರೋ ಬಾಬಾರವರನ್ನು ಪರಿಚಯಿಸೋದು, ಇದ್ದಕ್ಕಿದ್ದ ಹಾಗೆ ಅವ್ರು ಎಲ್ಲೋ ಕಾಣಿಸ್ಕೊಳ್ಳೋದು, ನಾವು ಕೈ ಎತ್ತಿ ಮುಗಿಯೋದು, ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋದು, ಆ ಸಮಯದಲ್ಲಿ ನಮಗೆ ಸಹಾಯ ಸಿಗೋದು, ಒಳ್ಳೆಯದಾಗೋದು, ಇವೆಲ್ಲವೂ ಕೂಡ ಅವರ ಯೋಜನೆಯ ಭಾಗವಾಗಿರುತ್ತೆ. ಅಂದರೆ ಅಂತಹ ಒಂದು ಬಿದ್ದಂಥ ಸಂದರ್ಭದಲ್ಲಿ ಕಷ್ಟ ಕಾರ್ಪಣ್ಯಗಳಿಂದ ನಾವು ಸುತ್ತುವರೆದಿರ್ತೀವಿ. ಅಂಥ ಸಮಯದಲ್ಲಿ ಆ ಗುರು ಓಡೋಡಿ ಬರ್ತಾರೆ ನಮ್ಮ ರಕ್ಷಣೆಗಾಗಿ. ಅಂಥದ್ದೇ ಅದ್ಭುತ ಘಟನೆಗೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೀವಲ್ವ? ಹಿಂದೆ ಹೇಗೆಲ್ಲ ಇತ್ತು ನಮ್ಮ ಬದುಕು, ನಾವೆಲ್ಲ ಯಾವ ರೀತಿ ಕಷ್ಟ, ದುಃಖ, ಸಮಸ್ಯೆ, ನಿಂದನೆ, ಅವಮಾನಗಳನ್ನು ಎದುರಿಸಿದ್ವಿ. ಈಗಲೂ ಕೂಡ ಕೆಲವೊಂದು ಸಾರಿ ಅದು ಆಗತ್ತೆ, ಆದರೆ ಹಿಂದಿನಷ್ಟು ನಾವು ಕರಗೋದಿಲ್ಲ, ದುರ್ಬಲತೆಗೆ ಜಾರೋದಿಲ್ಲ.
ಆದದ್ದೆಲ್ಲ ಆಗಲಿ, ಅದೇನು ಸಿಗ್ತಾ ಇದೆಯೋ ಅದು ನಮ್ಮ ಕರ್ಮಕ್ಕನುಸಾರವಾಗಿ ಸಿಗ್ತಾ ಇದೆ, ಅವುಗಳನ್ನು ಪರಿಹಾರ ಮಾಡ್ಕೊಳ್ಳೋಣ, ಎದುರಿಸೋಣ ಅನ್ನೋ ರೀತಿಲಿ ನಾವೀಗ ಧೈರ್ಯವಾಗಿದ್ದೀವಿ ಅಂದರೆ ಆ ಗುರುವಿನ ಬಲ ನಮ್ಮ ಜೊತೆಗಿದೆ. ಅದಕ್ಕೋಸ್ಕರನೇ ನಮ್ಮಲ್ಲಿ ಈ ರೀತಿಯ ಒಂದು ಆತ್ಮವಿಶ್ವಾಸ, ಧೈರ್ಯ ಬಂದಿದೆ. ಅಂದರೆ ಇದೇ ಜನ್ಮದಲ್ಲಿ ನಮ್ಮ ಹಿಂದಿನ ಜನ್ಮದ ಒಂದು ಸಂಚಿತ ಕೆಟ್ಟ ಕರ್ಮವನ್ನು ಕಳ್ಕೊಂಡು ಈ ಜನ್ಮದಲ್ಲಿ ನಾವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೇಬೇಕು ಅನ್ನೋ ರೀತಿಲಿ ನಾವು ಆತ್ಮವಿಶ್ವಾಸದಿಂದ ಒಂದು ಹೋರಾಟಕ್ಕೆ ನಿಂತಿದ್ದೀವಿ. ಆ ಹೋರಾಟದ ಜೊತೆ ನಮ್ಮ ಗುರುವಿದ್ದಾರೆ ಅಲ್ವಾ ಸ್ನೇಹಿತರೆ? ಹಾಗಾದರೆ ಗೆಲುವು ನಮ್ಮದೇ ಆಗಿರುತ್ತೆ ಅಲ್ವಾ? ಬಾಬಾ ಅದೃಶ್ಯರಾಗಿದ್ದಾರೆ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಇಲ್ಲ, ಖಂಡಿತವಾಗಿಯೂ ಅವರು ನಮ್ಮ ಸುತ್ತ ಮುತ್ತ ಇಲ್ಲ ನಮ್ಮೊಳಗಿಂದಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಂದರೆ ನಾವು ಅವರ ಶರಣದಲ್ಲಿ ಇದ್ದೀವಿ ಅಂದರೆ ತಕ್ಷಣ ಅವರು ನಮ್ಮ ಆತ್ಮವನ್ನು ಆವರಿಸ್ತಾರೆ. ಆತ್ಮ ಪರಮಾತ್ಮ ಬೇರೆ ಬೇರೆ ಅಲ್ಲೇ ಅಲ್ಲ. ಆದರೆ ಕೆಲವೊಂದು ಸಾರಿ ನಮ್ಮ ಒಂದು ನರಳಾಟ ಇರ್ಬೋದು, ಜೀವನದ ಒಂದು ಸಮಸ್ಯೆಗಳಿರ್ಬೋದು, ದುಃಖಗಳಿರ್ಬೋದು, ನಿರಾಸೆಗಳಿರ್ಬೋದು, ಇವೆಲ್ಲ ಏನು ಮಾಡುತ್ತೆ ಅಂದರೆ ನಮ್ಮ ಆತ್ಮವನ್ನು ಮಂಕಾಗ್ಸುತ್ತೆ, ಮಸುಕಾಗ್ಸುತ್ತೆ. ಅಂದರೆ ಧೂಳಿನಿಂದ ಆವೃತಗೊಳಿಸುತ್ತೆ. ಆ ಸಮಯದಲ್ಲಿ ಧೂಳು ಕುಳಿತ ಜಾಗದಲ್ಲಿ ಏನಾಗುತ್ತೆ ಹೇಳ್ರಿ, ಮಸುಕು ಮಸುಕಾಗತ್ತೆ. ಈಗ ನಾವೇನೋ ಒಂದು ಕನ್ನಡಿಯ ಮೇಲೆ ಮುಖವನ್ನು ನೋಡ್ಕೊಳ್ತೀವಿ ಅಂದರೆ ಆ ಕನ್ನಡಿಯ ಮೇಲೆ ಧೂಳು ಕೂತ್ರೆ ನಮ್ಮ ಮುಖ ಸ್ಪಷ್ಟವಾಗಿ ಕಾಣುತ್ತಾ ಇಲ್ಲ ತಾನೆ? ಅದೇ ರೀತಿ ನಮ್ಮ ಈ ಆತ್ಮದಲ್ಲಿ ನಾವೊಂದು ನಿರಾಸೆ, ದುಃಖ, ಸಮಸ್ಯೆಗಳು, ಒಂದು ಕೆಟ್ಟ ಕರ್ಮದ ಒಂದು ವಿಚಾರಗಳನ್ನು ತುಂಬಿಸ್ಕೊಂಡ್ಬಿಟ್ಟಿದ್ದೀವಿ. ಅವುಗಳಿಂದ ಹೊರಗೆ ಬರಬೇಕು ಅಂದರೆ ನಮಗಿಲ್ಲಿ ಒಂದು ಮಾರ್ಗದರ್ಶಕರು ಅನ್ನೋದು ಸಿಗಬೇಕು. ಆ ಮಾರ್ಗದರ್ಶಕರಾಗಿ ಗುರುವು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ ಯಾವುದೋ ಒಂದು ಜನ್ಮದ ಪುಣ್ಯದ ಪ್ರಮಾಣ ಈ ರೀತಿಯಲ್ಲಿ ಈ ಸಮಯದಲ್ಲಿ ನಮ್ಮನ್ನು ಕೈ ಹಿಡಿದಿದೆ. ಹಾಗಾಗಿ ಗುರು ನಮ್ಮ ಜೀವನದಲ್ಲಿ ಬಂದು ನಮ್ಮ ಆತ್ಮ ಅಂದರೆ ಧೂಳು ಹಿಡಿದಿರುವ ಆತ್ಮವನ್ನು ಶುದ್ಧಗೊಳಿಸಿ ಅಲ್ಲಿ ಅವರು ನೆಲೆಯಾಗಿ ಅಂದರೆ ಸಕಾರಾತ್ಮಕ ಊರ್ಜೆಗಳೊಂದಿಗೆ ಪ್ರಜ್ವಲಿಸ್ತಾ ಇದ್ದಾರೆ. ಇನ್ನು ನಮ್ಮ ಗೆಲುವು ನಿಶ್ಚಿತವಾಗಿಯೂ ನಮಗೆ ಸಿಕ್ಕೇ ಸಿಗುತ್ತೆ. ಧೈರ್ಯವಾಗಿರಿ. ಖಂಡಿತವಾಗಿಯೂ ನಾವು ಮಾಡ್ತಾ ಇರುವ ಪೂಜೆ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಒಂದು ಯಾವೆಲ್ಲ ರೀತಿಯಲ್ಲಿ ನಾವು ಒಂದು ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ತಾ ಇದ್ದೀವೋ. ಕೆಲವರು ಅಂದ್ಕೊಳ್ಬೋದು, ನಾನು ಎಷ್ಟೇ ಒಳ್ಳೇದು ಮಾಡಿದ್ರು ನನಗೆ ಕೆಟ್ಟದಾಗಿದೆ ಅಂತೇಳಿ. ಇಲ್ಲ ಇಲ್ಲ, ಅದು ಏನು ಕೆಟ್ಟದಾಗ್ತಾ ಇದೆ ಅಂತೇಳಿ ನಿಮಗೆ ಅನ್ನಿಸ್ತಾ ಇರ್ಬೋದು. ಅಂದರೆ ನಾವು ಹಿಂದಿನ ಜನ್ಮದಲ್ಲಿ ಯಾರಿಗೂ ಕೆಟ್ಟದನ್ನು ಕೊಟ್ಟಿದ್ದೀವಿ, ಅದರ ಒಂದು ಅನುಭವವನ್ನು ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀವಿ. ಆದರೆ ನಾವೇನು ಒಳ್ಳೆಯದನ್ನು ಮಾಡ್ತಾ ಇದ್ದೀವಲ್ಲ, ಅದು ಪುಣ್ಯದ ವೃದ್ಧಿಯಲ್ಲಿ ಒಂದು ಕಡೆ ಜಮೆ ಆಗ್ತಾನೇ ಇರುತ್ತೆ. ಅದು ಗುರುವಿನ ಒಂದು ಪಾದಗಳಲ್ಲಿ ಜಮೆ ಆಗ್ತಾ ಇರುತ್ತೆ, ಲೆಕ್ಕ ಇಟ್ಟಿರ್ತಾರೆ ಅವ್ರು ಸರಿಯಾಗಿ. ಆದರೆ ಈ ಸಮಯದಲ್ಲಿ ನಮ್ಮ ಕರ್ಮವನ್ನು ಕಳ್ಕೊಳ್ಳುವ ಸಮಯ ಆಗಿರುತ್ತೆ. ಹಾಗಾಗಿ ಆ ನೋವುಗಳಾಗಿರ್ಬೋದು, ಆ ದುಃಖ, ಆ ನಿಂದನೆ ಅದೆಲ್ಲವೂ ನಮ್ಗೆ ಸಿಕ್ಕಿರುತ್ತೆ. ಅದೆಲ್ಲವೂ ನಾವು ಒಂದ್ಸರಿ ಕೊಟ್ಟಿರ್ತೀವಿ, ಅದಕ್ಕೋಸ್ಕರನೇ ಅದು ನಮಗೆ ಮರಳಿ ಸಿಗ್ತಾ ಇರತ್ತೆ. ಹಾಗೆ ಹಾಗನ್ಕೊಂಡು ಅದನ್ನು ನಾವು ಕಳ್ಕೊಳ್ಬೇಕು. ಹಾಗೆ ನಾವು ಯಾವತ್ತಿಗೂ ಕೂಡ ಹಿಂದೆ ಸರಿಬಾರ್ದು. ನಾವು ಮಾಡ್ತಾ ಇರುವ ಒಂದು ಒಳ್ಳೆಯ ಕರ್ಮಗಳಿಂದ ಹಿಂದೆ ಸರಿಬಾರ್ದು. ಎಷ್ಟೇ ದುಃಖ, ಎಷ್ಟೇ ನಿಂದನೆ, ಎಷ್ಟೇ ಅವಮಾನಗಳನ್ನು ನಮಗೆ ಎದುರಿಸುವಂಥ ಸ್ಥಿತಿ ಬಂದರೂ ಕೂಡ ನಮ್ಮ ಒಂದು ಕಾರ್ಯಗಳು ಏನಿದಾವಲ್ವ ಒಳ್ಳೆಯದು, ಅವುಗಳ ಮೇಲೆ ನಾವು ನಿರತರಾಗಿ ಪ್ರಾಮಾಣಿಕವಾಗಿ ನಮ್ಮ ಪ್ರಯತ್ನದ ಜೊತೆ ನಮ್ಮ ಜೀವನವನ್ನು ಮುಂದೆ ತಗೊಂಡು ಹೋಗ್ತಾ ಹೋದಾಗಷ್ಟೇ ನಾವು ಹಿಂದಿನ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ಸಾಧ್ಯ ಆಗೋದು. ಒಳ್ಳೆಯದನ್ನು ಕೂಡ್ಕೊಂಡು ಇಟ್ಕೊಂಡಿರ್ತೀವಿ, ಅದು ನಮಗೆ ಸಕಾಲಕ್ಕೆ ಸರಿಯಾದ ಸಮಯಕ್ಕೆ ಯಾವಾಗ ಎಲ್ಲಿ ಹೇಗೆ ಉಪಯೋಗಕ್ಕೆ ಬರಬೇಕು ಅನ್ನೋದನ್ನು ಗುರು ನಿರ್ಧಾರ ಮಾಡ್ತಾರೆ. ಯಾಕಂದರೆ ನಮ್ಮ ಮಾರ್ಗದರ್ಶಕರು ಈ ಸಮಯದಲ್ಲಿ ಅವರೇ ಆಗಿದ್ದಾರೆ. ಧೂಳು ಕುಳಿತಂಥ ಈ ಆತ್ಮವನ್ನು ಪ್ರವೇಶ ಮಾಡಿ ಅಲ್ಲಿ ಧೂಳನ್ನು ಒರೆಸಿ ಅದರಲ್ಲಿ ಅವರೇ ಜ್ಯೋತಿಯನ್ನು ಬೆಳಗಿಸಿದ್ದಾರೆ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿದ್ದನ್ನು ನಾವು ಪಡ್ಕೊಳ್ತೀವಿ, ಕೆಟ್ಟದನ್ನು ಕಳ್ಕೊಳ್ತೀವಿ, ಒಳ್ಳೆಯದನ್ನು ಕೂಡ್ತೀವಿ. ಆ ಒಳ್ಳೆಯದು ನಮಗೆ ಸಕಾಲಕ್ಕೆ ಸಹಾಯವಾಗಿ ಮುಂದೆ ಮುಂದೆ ಸಿಗ್ತಾ ಹೋಗುತ್ತೆ. ಅದು ಒಂದು ಪೀಳಿಗೆಯ ಉದ್ಧಾರದಲ್ಲಾಗಿರ್ಬೋದು, ಮಕ್ಕಳ ಅಭಿವೃದ್ಧಿಯಲ್ಲಾಗಿರ್ಬೋದು, ನೆಮ್ಮದಿಯ ಜೀವನದಲ್ಲಾಗಿರ್ಬೋದು, ಒಂದು ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಸಂತೋಷ, ಈ ರೀತಿಯ ವಿಚಾರದಲ್ಲಿ ಅದು ನಮ್ಮ ಜೀವನದಲ್ಲಿ ಪುನರಾವರ್ತಿಸಿ ನಮಗೆ ಮರಳಿ ಮರಳಿ ಸಿಗ್ತಾ ಹೋಗುತ್ತೆ. ಏನು ದಾರಿನೇ ತೋಚ್ತಾ ಇಲ್ಲ, ಎಲ್ಲೂ ಸಹಾಯನೇ ಸಿಗ್ತಾ ಇಲ್ಲ, ಇಂಥ ದಿಕ್ಕೆಟ್ಟಂತಹ ಸಮಯದಲ್ಲಿ ಗುರುವು ನಮ್ಮ ಜೀವನವನ್ನು ಅರಸಿ ಬಂದಿದ್ದಾರೆ ಅಂದರೆ ಅದು ಸರಳವಾದ ಮಾತೇ ಅಲ್ಲ. ಇಂತಹ ಸಮಯದಲ್ಲೇ ನಮ್ಮ ಜೀವನಕ್ಕೆ ಅವರು ಬರ್ತಾರೆ ಯಾವುದಾದ್ರೂ ಒಂದು ರೂಪದಲ್ಲಿ. ಅದೇ ರೀತಿ ಈಗ ನಿಮ್ಮ ಜೀವನದಲ್ಲಿ ಹೊಸ ಬೆಳಕಾಗಿ ಬಂದಿದ್ದಾರೆ, ನಿಮಗೆ ಪರಿವರ್ತನೆ ಕೂಡ ಸಿಕ್ಕಿದೆ. ಅಲ್ಲಿ ಅನೇಕ ರೀತಿಯ ಹೊಸ ದಾರಿಗಳನ್ನು ಅವರಲ್ಲಿ ಶರಣಾಗಿ ನೀವೀಗಾಗಲೇ ಕಂಡುಕೊಂಡಿದ್ದೀರಾ. ಅದೇ ತರಹದ ಒಂದು ಅದ್ಭುತವಾದ ಪರಿವರ್ತನೆಯ ಒಂದು ಪರಿಹಾರವನ್ನು ಇಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಬಾಬಾ ಹೇಳ್ತಾ ಇದ್ದಾರೆ, ನಿಮಗೆ ಯಾವ ದಾರಿನೂ ಕಾಣ್ತಾ ಇಲ್ಲ, ಸ್ವಯಂ ನಾನೇ ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ನಿಮ್ಮನ್ನು ಅರಸಿ ಬರ್ತೀನಿ ಅಂತ ಹೇಳಿ ಅವರು ಈ ಮಾತನ್ನು ಕೊಟ್ಟಿದ್ದಾರೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಬಾಬಾ ಬಂದಿದ್ದಾರೆ ಅಂದರೆ ಅದಕ್ಕೆ ಈ ಮಾತುಗಳೇ ಸಾಕ್ಷಿಯಾಗಿದ್ದಾವೆ.
ಇವತ್ತು ನಾನು ತಿಳಿಸ್ತಾ ಇರುವ ಈ ಒಂದು ಸಂಕಲ್ಪದ ಸೇವೆ ಏನಿದೆಯಲ್ಲ, ಇದನ್ನು ನಾನು ಹಿಂದೆ ಕೂಡ ತಿಳಿಸಿದ್ದೀನಿ, ಸುಮಾರು ಜನ ಇದನ್ನು ಮಾಡ್ಕೊಂಡಿದ್ದಾರೆ. ಆದರೆ ಈ ಕಾರ್ತೀಕ ಮಾಸದ ಮೊದಲನೇ ಗುರುವಾರದಿಂದ ಶುರು ಮಾಡಿ, ಈ ಗುರುವಾರ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಗುರುವಾರದಿಂದ ಶುರು ಮಾಡಿ, ಅದೂ ಆಗಲಿಲ್ಲ ಏನಾದರೂ ಅನಿವಾರ್ಯ ಕಾರಣಗಳಿದ್ದಾವೆ ಅಂದರೆ ಆದರೆ ನೆಕ್ಸ್ಟ್ ಒಟ್ಟಾರೆಯಾಗಿ ಈ ಕಾರ್ತೀಕ ಮಾಸದಲ್ಲೇ ನೀವು ಈ ಸಂಕಲ್ಪದ ಸೇವೆಯನ್ನು ಮಾಡಬೇಕು. ಅದು ಶ್ರೇಷ್ಠವಾದ ಒಂದು ಫಲವನ್ನು ನಿಮ್ಮ ಜೀವನಕ್ಕೆ ತಂದುಕೊಡುತ್ತೆ.
ಅಸಾಧ್ಯ, ನನ್ನ ಜೀವನದಲ್ಲಿ ಇನ್ನೆಂದಿಗೂ ನನಗದು ಸಿಗೋದಿಲ್ಲ ಅನ್ನೋ ರೀತಿಲಿ ನೀವು ಭರವಸೆ ಕಳೆದುಕೊಂಡ ವಿಚಾರದಲ್ಲೂ ನಿಮಗೆ ಗೆಲುವನ್ನು ತಂದುಕೊಡ್ತಾರೆ. ಅಂದರೆ ಅಸಾಧ್ಯವಾದದ್ದನ್ನು ಕೂಡ ಸಾಧ್ಯವಾಗಿಸಿಕೊಡುವ ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಆ ನಂಬಿಕೆ ನಿಮ್ಮಲ್ಲಿ ಎಷ್ಟು ದೃಢವಾದ ಒಂದು ಭಕ್ತಿಯ ಭಾವದೊಂದಿಗೆ ನಿಷ್ಕಲ್ಮಶ ಭಾವದಿಂದ ಅವರ ಪಾದಗಳಲ್ಲಿ ನೀವು ಶರಣಾಗ್ತೀರೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದುದ್ದಕ್ಕೂ ಅದರ ಒಂದು ಪ್ರತಿಫಲವನ್ನು ನೀವು ಅನುಭವಿಸ್ತಾ ಹೋಗ್ತೀರಾ ಸ್ನೇಹಿತರೆ. ಹಾಗಾದರೆ ಈ ಒಂದು ನಾನು ತಿಳಿಸ್ತಾ ಇರುವ ಪರಿಹಾರ ತುಂಬ ಸರಳವಾಗಿದೆ, ಆದರೆ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಮಾಡ್ಕೊಳ್ಳಿ. ದೀಪಾರಾಧನೆ ಅಂದರೆ ಮೊದಲೇ ಬಾಬಾರವರಿಗೆ ತುಂಬ ಇಷ್ಟ. ಯಾಕಂದರೆ ಪ್ರತಿ ಮನೆಯ ಬಾಗಿಲಿಗೆ ಹೋಗಿ ಅವರು ಭಿಕ್ಷೆಯ ರೂಪದಲ್ಲಿ ಎಣ್ಣೆಯನ್ನು ತಂದು ದಿನನಿತ್ಯ ದ್ವಾರಕಾಮಾಯಿಯ ಮಂದಿರದಲ್ಲಿ ಪ್ರಣತಿಗಳನ್ನು ಬೆಳಗ್ತಾ ಇದ್ರು. ಅಂದರೆ ಅಲ್ಲಿ ಅವರು ಬೆಳಗ್ತಾ ಇದ್ದಿದ್ದು ಜನರ ಒಂದು ಕೆಟ್ಟ ಕರ್ಮವನ್ನು, ನಕಾರಾತ್ಮಕತೆಯ ಭಾವವನ್ನು. ಅಂದರೆ ಶಿರಡಿ ಒಂದು ಕುಗ್ರಾಮವಾಗಿತ್ತು, ಅಲ್ಲಿರುವ ಜನರ ಮನಸ್ಥಿತಿ ಕೂಡ ಕುಗ್ಗಿತ್ತು ಆ ಸಮಯದಲ್ಲಿ. ಅಂತಹ ಒಂದು ಜನರ ಮನಸ್ಥಿತಿಯಲ್ಲಿ ಸಕಾರಾತ್ಮಕ ನೆಲೆಗೊಳಿಸಿ ಆ ಪ್ರದೇಶವನ್ನು ಒಂದು ಸುಸ್ಥಿತಿಗೊಳಿಸಿ ತೀರ್ಥಕ್ಷೇತ್ರವನ್ನಾಗಿಸಿ ಭಾರತದಾದ್ಯಂತ ಆ ಒಂದು ತೀರ್ಥಕ್ಷೇತ್ರವನ್ನು ನೋಡಲಿಕ್ಕೆ ಜನ ಬರ್ತಾ ಇದ್ದಾರೆ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಇದು ಸಾಮಾನ್ಯ ವಿಚಾರ ಅಲ್ಲ. ದೇವರು ಅನ್ನೋದು ಯಾವುದಾದ್ರೂ ರೂಪದಲ್ಲಿ ಬಂದು ಆ ಜಾಗವನ್ನು, ಆ ಜನರನ್ನು ಉದ್ಧರಿಸಬೇಕು ಅಂದರೆ ಯಾವುದಾದ್ರೂ ಅವತಾರದಲ್ಲಿ ಬಂದೇ ಬರ್ತಾರೆ ಅಂತಾರಲ್ಲ, ಅದಕ್ಕೆ ಇವರು ಸಾಕ್ಷಿಯಾಗಿದ್ದಾರೆ ಸ್ನೇಹಿತರೆ. ಬಾಬಾರವರ ಒಂದು ಮಹಿಮೆಯನ್ನು ಸಣ್ಣದಾಗಿ ವಿವರಿಸಿದ್ದೀನಿ. ಹಾಗಾದರೆ ದೀಪಾರಾಧನೆಯನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ತೀನಿ. ಗೋಧಿ ಹಿಟ್ಟನ್ನು ತಗೊಳ್ಳಿ, ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿ ಹಾಲು ಅಥವಾ ನೀರಲ್ಲಿ ಬೆರೆಸಿ ದೀಪವನ್ನು ಮಾಡ್ಕೊಳ್ಬೇಕು. ಮೊದಲನೇ ಗುರುವಾರ ಎರಡು ದೀಪದಿಂದ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಎರಡು ದೀಪಗಳನ್ನು ಬಾಬಾರವರ ಎದುರಿಗೆ ಬೆಳಗಿಸುವುದರ ಮೂಲಕ ನಿಮ್ಮ ಇವತ್ತಿನ ಒಂದು ದಿನದ ಸಂಕಲ್ಪದ ಸೇವೆಯನ್ನು ಶುರು ಮಾಡ್ಬೋದು. ಅಂದರೆ ಗುರುವಾರ ಇವತ್ತಿನ ದಿನ ಶುರು ಮಾಡಿದ್ರೆ ಕಾರ್ತೀಕ ಮಾಸದ ಈ ವಿಶೇಷ ಗುರುವಾರದಿಂದ ಈ ಸೇವೆಯನ್ನು ಶುರು ಮಾಡಬೇಕು. ನಾಳೆ ದಿನ ಶುಕ್ರವಾರ ಮೂರು ದೀಪಗಳನ್ನು, ನಾಡಿದ್ದು ಶನಿವಾರ ನಾಲ್ಕು ದೀಪಗಳನ್ನು, ಭಾನುವಾರ ಐದು, ಸೋಮವಾರ ಆರು, ಮಂಗಳವಾರ ಏಳು, ಬುಧವಾರ ಎಂಟು ಮತ್ತು ಗುರುವಾರಕ್ಕೆ ಒಂಬತ್ತು ದೀಪಗಳಾಗತ್ತೆ. ಈ ರೀತಿಯಾಗಿ ಒಂದು ದೀಪಮಾಲೆಯ ರೀತಿಯಲ್ಲಿ ನೀವು ಈ ಸಂಕಲ್ಪ ಸೇವೆಯನ್ನು ಭಕ್ತಿ ಭಾವದಿಂದ, ನಿಷ್ಕಲ್ಮಶ ಭಾವದಿಂದ ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿ ಈ ದೀಪಾರಾಧನೆಯನ್ನು ಮಾಡಿ. ಖಂಡಿತವಾಗಿಯೂ ಕತ್ತಲೆ ತುಂಬಿದ ನಿಮ್ಮ ಜೀವನದಲ್ಲಿ ಇದು ಬೆಳಕು. ಅಂದರೆ ಯಾವ ರೀತಿ ಅಂದರೆ ನೀವು ಅಂದ್ಕೊಂಡೇ ಇರೋದಿಲ್ಲ, ಆ ವಿಚಾರ ನನ್ನ ಜೀವನದಲ್ಲಿ ಆಗತ್ತೆ ಅಂತೇಳಿ ಕೈ ಬಿಟ್ಟಿರ್ತೀರ, ನ್ಯಾಯ ಸಿಗೋದೇ ಇಲ್ಲ ಅಂತೇಳಿ ಅಂದ್ಕೊಂಡು ನಿರಾಸೆಗೊಳಗಾದ ಒಂದು ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ಬೆಳಕಿನ ರೂಪದಲ್ಲಿ ತರುತ್ತೆ, ತಾಯಿಯಾಗುವ ಬಯಕೆಯನ್ನು ತೀರಿಸುತ್ತೆ. ಹಾಗೆ ಒಂದು ಕೆಲಸ, ಉತ್ತಮವಾದ ಕೆಲಸ, ಉತ್ತಮವಾದ ಆರೋಗ್ಯ, ಉತ್ತಮವಾದ ಒಂದು ಕುಟುಂಬ, ನೆಮ್ಮದಿ ಎಲ್ಲವನ್ನ ನಿಮಗೆ ತಂದುಕೊಡ್ತಾ ಹೋಗುತ್ತೆ. ನೀವು ಎಷ್ಟು ನಂಬಿಕೆಯಿಂದ ಈ ದೀಪಾರಾಧನೆಯನ್ನು ಮಾಡ್ತಾ ಹೋಗ್ತೀರೋ ಖಂಡಿತವಾಗಿ ಅಷ್ಟೇ ಪ್ರಮಾಣದಲ್ಲಿ ನಿಮ್ಮ ಜೀವನದ ನಿಮ್ಮ ಜೀವನದಲ್ಲಿ ಒಂದು ಐಸಿರಿ ಅನ್ನೋದು ತುಂಬ್ತಾ ಹೋಗುತ್ತೆ. ಹಣ ಅಂದ್ರೇ ಐಸಿರಿ ಅಲ್ಲ, ಸುಖ, ಶಾಂತಿ, ನೆಮ್ಮದಿ, ಒಳ್ಳೆಯ ಆರೋಗ್ಯ, ಒಂದು ಒಳ್ಳೆಯ ಕುಟುಂಬ ಆಗಿರ್ಬೋದು, ಒಳ್ಳೆಯ ಜೀವನ ಸಂಗಾತಿ ಆಗಿರ್ಬೋದು, ಒಳ್ಳೆಯ ಮಕ್ಕಳಾಗಿರ್ಬೋದು, ಈ ರೀತಿ ಎಲ್ಲ ಸಿಗೋದು ಕೂಡ ಒಂದು ಐಸಿರಿಯ ಸಂಪತ್ತಿಗೇನು ಕಡಿಮೆ ಅಲ್ಲ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನನ್ನಾದರೂ ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದಕ್ಕೆ ಅದರದ್ದೇ ಆದ ಶ್ರಮ ಅಂತೂ ಪಡಲೇಬೇಕು. ಯಾಕಂದರೆ ಸುಮ್ಮನೆ ಕುಳಿತು ನಮಗೆ ಎಲ್ಲ ಆಗಬೇಕು ಅಂದರೆ ಆಗೋದಿಲ್ಲ. ನಿಮಗೆ ಏನು ಬೇಕೋ ಅದನ್ನು ಪಡ್ಕೊಳ್ಳೋಕ್ಕೆ ಇಲ್ಲಿ ಅನೇಕ ರೀತಿಯ ಒಂದು ಮಾರ್ಗಗಳಿದ್ದಾವೆ. ಹಾಗಾಗಿ ಇಲ್ಲಿ ಗುರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ, ಅದನ್ನು ಪಡ್ಕೊಳ್ಳೋಕ್ಕೆ ಒಂದು ದಾರಿನೂ ತೋರಿಸ್ತಾ ಇದ್ದಾರೆ. ಖಂಡಿತ ನೀವು ಮಾಡ್ತಾ ಇರುವ ಈ ಸೇವೆಗಳೆಲ್ಲವೂ ನಿಮ್ಮ ಜೀವನದಲ್ಲಿ ಒಳ್ಳೆಯದನ್ನು ಕೊಡುತ್ತೆ. ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಸಮಸ್ಯೆಗಳಿರಲಿ, ಎಷ್ಟೇ ದುಃಖಗಳಿರಲಿ, ಅವುಗಳ ಮಧ್ಯೆನೇ ನೀವು ಎದ್ದು ನಿಲ್ಲಬೇಕು. ನಿಮಗೋಸ್ಕರ ನೀವೇನಾದರೂ ಮಾಡ್ಕೊಳ್ಬೇಕು. ಖಂಡಿತ ಒಂದು ಪುಣ್ಯವನ್ನು ಕೂಡಿಕೊಳ್ಳುವ ಕೆಲಸವನ್ನು ಮಾಡಿ. ಹಾಗೆ ಪ್ರಾಮಾಣಿಕ ಪ್ರಯತ್ನ ಇರಲಿ. ಖಂಡಿತವಾಗಿ ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಉದ್ದೇಶದ ಕರ್ಮ ಆಗಿರ್ಬೋದು, ಈ ದೀಪಾರಾಧನೆ ಆಗಿರ್ಬೋದು, ಒಂದು ವ್ರತ ಆಗಿರ್ಬೋದು, ನೀವು ಬಾಬಾರವರ ಮಂದಿರಕ್ಕೆ ಹೋಗಿ ಅವರ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ, ಹಿಂದೆ ಯಾವುದೇ ರೀತಿಯಲ್ಲಿ ಒಂದು ಬಡಬಗ್ಗರಿಗೆ ಸೇವೆ ಮಾಡ್ತಾ ಇದ್ದೀರಾ, ಪ್ರಾಣಿ ಪಕ್ಷಿಗಳಿಗೆ ಒಂದು ಸೇವೆ ಮಾಡ್ತಿದ್ರೆ, ಇವೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ನೀವು ಬಿತ್ತುತ್ತಾ ಇರುವ ಒಂದು ಪುಣ್ಯದ ಬೀಜ. ಅವುಗಳು ಖಂಡಿತವಾಗಿ ಪುಣ್ಯದ ರೀತಿಯಲ್ಲೇ ಅಲ್ಲಿ ಹೋಗಿ ಒಂದು ಕಡೆ ಜಮೆ ಆಗ್ತಾ ಇದ್ದಾವೆ. ಸಕಾಲಕ್ಕೆ ಸರಿಯಾಗಿ ನಿಮಗೆ ಅವು ಸಿಕ್ಕೇ ಸಿಗ್ತವೆ. ಆದರೆ ಈ ಸಮಯದಲ್ಲಿ ನಿಮಗೆ ಕಷ್ಟ ಇದೆ ಅಂದರೆ ಅದನ್ನು ಕಳ್ಕೊಳ್ಳೋಕ್ಕೂ ದಾರಿ ನಿಮಗೆ ಸಿಕ್ಕಿದೆ ಅಂತ ಹೇಳಿ ಖುಷಿ ಪಡಿ. ಅಂದರೆ ಕಷ್ಟ ಬಂದಿದೆ, ದುಃಖ ಬಂದಿದೆ, ಸಮಸ್ಯೆ ಬಂದಿದೆ, ಒಂದು ನಿಂದನೆ ಸಿಗ್ತಾ ಇದೆ ಅಂದರೆ ಬಿಡು, ನನಗೆ ಇವೆಲ್ಲ ಸಿಕ್ಕಿರೋದು ಒಳ್ಳೇದೇ, ಬೇಗ ಬೇಗನೆ ಅವುಗಳನ್ನೆಲ್ಲ ಕಳ್ಕೊಂಡು ಒಂದು ಒಳ್ಳೇದನ್ನು ಅದ್ರ ಜೊತೆ ಕೂಡ್ಕೊಳ್ತಾ ಇದ್ದೀನಿ, ನನಗೆ ಒಳ್ಳೇದು ಸಿಕ್ಕೇ ಸಿಗುತ್ತೆ ಅನ್ನೋ ನಿಮ್ಮ ದೃಢ ವಿಶ್ವಾಸ ನಿಮ್ಮನ್ನು ಗೆಲ್ಲಿಸುತ್ತೆ. ಈ ದೀಪಮಾಲೆಯ ಒಂದು ಸಂಕಲ್ಪವನ್ನು ಮಾಡಿ ಖಂಡಿತವಾಗಿ ಒಳ್ಳೇದಾಗತ್ತೆ. ಈ ಗುರುವಾರ ಮಾಡಲಿಕ್ಕಾಗಲ್ಲ ಅಂದರೆ ಮುಂದಿನ ಗುರುವಾರ ಮಾಡಿ, ಅದ್ರ ಮುಂದಿನ ಗುರುವಾರ ಆಗಿಲ್ಲ ಅಂದರೆ ಒಟ್ಟು ಕಾರ್ತೀಕ ಮಾಸದಲ್ಲಿ ನಿಮ್ಗೆ ಯಾವಾಗ ಸಿಗುತ್ತೋ ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ಈ ದೀಪವನ್ನು ಇವತ್ತು ಬೆಳಗಿದ್ದು ನಾಳೆ ಏನು ಮಾಡಬೇಕು ಅಂದರೆ ಅದನ್ನು ಪುಡಿ ಪುಡಿ ಮಾಡಿ ಇರುವೆಗಳು ತಿನ್ನುವ ಜಾಗದಲ್ಲಿ ಹಾಕಿ. ಹಾಗೆ ನಿಮ್ಮ ಮನೆಯ ಟೆರೆಸ್ ಮೇಲೆ ಅಳಿಲು ಬರುತ್ತೆ, ಕಾಗೆ ಬರುತ್ತೆ, ಗುಬ್ಬಿಗಳು ಬರ್ತವೆ, ಅಲ್ಲಿ ಇಡ್ಬೋದಾ ಅಂದರೆ ಖಂಡಿತವಾಗಿ ಇಡ್ಬೋದು. ಹಾಗೆ ಕಲ್ಯಾಣಿಯಲ್ಲಿ ಕೂಡ ವಿಸರ್ಜನೆ ಮಾಡ್ಬೋದು, ಅಂದರೆ ಮೀನುಗಳು ತಿಂತವೆ, ಈ ರೀತಿಯಾಗಿ ಕೂಡ ಮಾಡ್ಬೋದು. ಖಂಡಿತ ನಿಮ್ಮ ದೋಷಗಳು ನಿವೃತ್ತಿ ಆಗ್ತವೆ. ಅಂದರೆ ಪ್ರಾಣಿ ಪಕ್ಷಿಗಳು ಪ್ರಕೃತಿ ಕೂಡ ನಿಮಗೆ ಒಂದಲ್ಲ ಒಂದು ರೀತಿಲಿ ನಿಮ್ಮ ದೋಷಗಳನ್ನು ನಿವಾರಣೆ ಮಾಡಲಿಕ್ಕೆ ಸಹಾಯ ಮಾಡ್ತವೆ. ಅಂದರೆ ನೀವು ಅವುಗಳಿಗೆ ಆಹಾರವನ್ನು ಕೊಡ್ತಾ ಇದ್ದೀರಿ, ಆದರೆ ಅವುಗಳು ಅದರ ಮೂಲಕ ನಿಮಗೆ ಒಂದು ಆಶೀರ್ವಾದವನ್ನು ಕೊಡ್ತವೆ. ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಇಲ್ಲ ಒಂಬತ್ತು ದಿನದ ದೀಪವನ್ನು ಒಟ್ಟಿಗೆ ಕೂಡಿ ನಾವು ಕಲ್ಯಾಣಿಯಲ್ಲಿ ವಿಸರ್ಜನೆ ಮಾಡ್ತೀವಿ, ಹರಿಯುವ ನೀರಲ್ಲಿ ವಿಸರ್ಜನೆ ಮಾಡ್ತೀವಿ, ಇಲ್ಲ ಪ್ರಾಣಿ ಪಕ್ಷಿಗಳಿಗೆ ಪಾರ್ಕಲ್ಲಿ ಎಲ್ಲಾದರೂ ಜಾಗ ಇರುತ್ತೆ ಅಲ್ಲಿ ಹೋಗಿ ಕೊಡ್ತೀವಿ ಅಂದರೆ ಹಾಗೆ ಕೂಡ ಮಾಡ್ಬೋದು ಸ್ನೇಹಿತರೆ. ಪರಿಹಾರ ನಾನು ಪೂರ್ಣವಾಗಿ ತಿಳಿಸಿದ್ದೀನಿ. ಈ ಒಂದು ದೀಪಾರಾಧನೆ ಮಾಡುವ ಸಮಯದಲ್ಲಿ ಮಂತ್ರವನ್ನು ಖಂಡಿತವಾಗಿ ಹೇಳಲೇಬೇಕು. ಸಾಯಿ ಗಾಯತ್ರಿ ಮಂತ್ರವನ್ನು ಒಂದು ಸಾರಿ ಅಂದರೆ ಎರಡು ದೀಪಗಳನ್ನು ಬೆಳಗಬೇಕಾದ್ರೆ ಎರಡು ಸಾರಿ ಹೇಳಿ, ಮೂರನೇ ಸಾರಿ ಅಂದರೆ ಮೂರು ದೀಪಗಳನ್ನು ಬೆಳಗಬೇಕಾದ್ರೆ ಮೂರು ಸಾರಿ, ಇದೇ ರೀತಿ ಅದನ್ನು ಕೂಡ ಒಂಬತ್ತು ದಿನಗಳಲ್ಲಿ ಒಂಬತ್ತು ಸಾರಿ ಹೇಳಿಕೊಂಡು ಈ ದೀಪಮಾಲೆಯ ಸೇವೆಯನ್ನು ಮಾಡಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವುಗಳು ಸಿಗ್ತವೆ. ನಾನು ಕೂಡ ಪ್ರತಿ ಒಂದು ಕಾರ್ತಿಕ ಮಾಸದಲ್ಲಿ ಈ ಸೇವೆಯನ್ನು ಮಾಡ್ತೀನಿ. ನನಗೆ ವರ್ಷದಿಂದ ವರ್ಷಕ್ಕೆ ಉತ್ತಮವಾದ ಒಂದು ಫಲಿತಾಂಶವನ್ನೇ ಕಂಡಿದ್ದೀನಿ. ಹಾಗಾಗಿ ನಿಮಗೂ ಕೂಡ ಇದು ಒಳ್ಳೆಯದಾಗುತ್ತೆ ಅಂತೇಳಿ ಈ ಮಾಹಿತಿಯನ್ನು ತಿಳಿಸಿದ್ದೀನಿ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.